ಯುಗಾದಿ ಬಂದದ, ಹೊಸ ವರುಷ, ಹೊಸ ದಿನ, ಹೊಸ ಮನುಷ್ಯ ಆಗಬೇಕು. ನಾವು ನಿನ್ನೆಯವರಲ್ಲ, ಇಂದಿನವರು. ಇಲ್ಲ ಇಂದು ಎದ್ದು ಬಂದು ನಾಳೆ ಹೇಳ್ತಿರಲ್ಲ, ಏಳಾಗ ತಿಳ್ಕೊಳ್ಳಿ, ನಾವು ಈ ಜಗತ್ತಿಗೆ ಹೊಸವರು. ಆ ಕಣ್ಣಿನಿಂದ ನೋಡಿ ಜೀವನ ಹಬ್ಬವಾಗ್ತದೆ.
ಡೈಲಿ ಪ್ರೀಮ್ ಪ್ರೈಮ್ ನ್ಯೂಸ್ನವರಿಗೆ ಪ್ರಪ್ರಥಮವಾಗಿ ನನ್ನ ಯುಗಾದಿ ಹಬ್ಬದ ಶುಭಾಶಯಗಳು. ಎರಡನೇದಾಗಿ, ನಮ್ಮ ದೇಶದಾದ್ಯಂತ ಮೂಲೆ ಮೂಲೆಗಳಲ್ಲಿ ನಮ್ಮ ಹಿಂದೂ ಧರ್ಮದವರು ಆಚರಿಸ್ತಕ್ಕಂಥ ಯುಗಾದಿ ಹಬ್ಬಕ್ಕೂ ಮತ್ತು ಎಲ್ಲ ಮುಸ್ಲಿಂ ಬಾಂಧವರಿಗೂ ಕೂಡ, ರಂಜಾನ್ ಆಚರಿಸ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರಿಗೂ ಕೂಡ ನನ್ನ ನನ್ನ ದೇಶದ ವತಿಯಿಂದ ಹೃತ್ಪೂರ್ವಕ ಶುಭಾಶಯಗಳು. ಈ ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷದ ಪ್ರಾರಂಭ. ಏಕೆಂದರೆ ನಾವೆಲ್ಲ ಜನವರಿ ಫಸ್ಟಿಗೆ ಕೇಕ್ ಕಟ್ ಕಟ್ ಮಾಡೋ ಮೂಲಕ ಹೊಸ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಆದರೆ ನಮ್ಮ ಅನಾದಿ ಕಾಲದಿಂದ ಬಂದಂತಹ ಒಂದು ಪದ್ಧತಿ ಪರಂಪರೆ ಅಂದರೆ ನಾವೆಲ್ಲರೂ ಕೂಡ ನಾಳೆಯಿಂದ ಹೊಸ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಈಗ ಹೊಸದಾಗಿ ಬರ್ತಕ್ಕಂಥ ಮಾವಿನಕಾಯಿ ಇರ್ಬೋದು, ಬೇವಿನ ಹೂವು ಇರ್ಬೋದು, ಈ ಒಂದು ಸಮ್ಮಿಲನದಿಂದ ಯುಗಾದಿ ಹಬ್ಬವನ್ನು ಯಾವುದೇ ಏಳು ಬೀಳು ಬಂದರೂ ಕೂಡ, ಯಾವುದೇ ಎಡರು ತೊಡರುಗಳು ಬಂದರೂ ಕೂಡ ನಾವು ಗಟ್ಟಿಯಾಗಿ ಬದುಕಬೇಕು. ಈ ಬದುಕಿನಲ್ಲಿ ಸಿಹಿ ಕಹಿಗಳು ಎರಡೂ ಅವಶ್ಯಕತೆ ಅನ್ನೋದನ್ನು ಒಂದು ಸಂದೇಶ ಬೀರುವಂಥ ಹಬ್ಬ ಇದು. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ, ನಮ್ಮ ಈ ಹಬ್ಬಗಳು ಪ್ರ ಪರಸ್ಪರ ಒಬ್ಬರನ್ನೊಬ್ಬರನ್ನ ಕೂಡ್ಸೋಕ್ಕೋಸ್ಕರ ಹಬ್ಬಗಳು ಬರ್ತವೆ. ನಾವು ಎಷ್ಟೇ ಒಂದು ಕೋಮು ಗಲಭೆ ಆಗಿರ್ಬೋದು, ಮತ್ತೊಂದು ಹಲವಾರು ವಿಷಯಗಳಿರ್ಬೋದು, ಆದರೂ ಕೂಡ ದೇವರು ಕೂಡ ಅದನ್ನು ಸಹಕರಿಸ್ತಾ ಇದ್ದಾನೆ. ಇಬ್ಬರು ಒಟ್ಟಿಗೆ ಹಬ್ಬ ಆಚರಿಸಿ ಅಂಥೇಳಿ ಯುಗಾದಿ ಹಬ್ಬ ಮತ್ತು ನಮ್ಮ ರಂಜಾನ್ ಹಬ್ಬ ಎರಡೂ ಕೂಡ ಒಟ್ಟಿಗೆ ಬಂದಿವೆ. ಸೊ ನಾವೆಲ್ಲರೂ ಕೂಡ, ನಾವು ಎಷ್ಟೇ ನಾವು ಹಿಂದೂಗಳು ಮುಸ್ಲಿಮ್ಗಳು ಅಂದರೂ ಕೂಡ ಎಲ್ಲ ಧರ್ಮಗಳು ಸಾರೋದು ಒಂದೇ. ನೀವು ಯಾವುದೇ ಧರ್ಮವನ್ನು ಆಚರಿಸಿ, ನಾವು ಹುಟ್ಟಿರೋದು ಹಿಂದೂ ಧರ್ಮದಲ್ಲಿ, ಅದನ್ನು ನಾವು ಪರಿಪಾಲಿಸ್ತೇವೆ. ಆದರೆ ಎಲ್ಲ ಧರ್ಮಗಳನ್ನು ಕೂಡ ನಾವು ಗೌರವಿಸ್ತೇವೆ. ಈ ಮೂಲಕ ನಾವು ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಬೀರಬೇಕೇ ವಿನಃ ಯಾವುದೇ ಥರದ ಒಂದು ಕೋಮು ವಿವಾದಗಳನ್ನು ಮನಸ್ಸಿನಲ್ಲಿ ಸೃಷ್ಟಿಸಿಕೊಳ್ಳದೆ ಪರಸ್ಪರ ಬಂಧು ಬಾಂಧವರಾಗಿ ನಾವೆಲ್ಲರೂ ಕೂಡ ಈ ಹಬ್ಬವನ್ನು ಆಚರಿಸೋಣ. ಖುಷಿಯಾಗಿ ಬದುಕಲಿಕ್ಕೆ ಭಗವಂತ ಹತ್ತು ಹಲವಾರು ಹಬ್ಬಗಳನ್ನು ಸೃಷ್ಟಿಸಿದ್ದಾನೆ. ಆ ಖುಷಿಯಾಗಿ ಬದುಕಲಿಕ್ಕೆ ಕೇವಲ ಒಂದು ನಮ್ಮ ಹಣ ಇರ್ಬೋದು, ಸಂಪತ್ತಿರ್ಬೋದು, ಅಥವಾ ಯಾವುದೇ ಒಂದು ಅಧಿಕಾರ ಮುಖ್ಯ ಅಲ್ಲ. ಬದುಕಲಿಕ್ಕೆ ಒಂದು ಸಹಜತೆ, ಸರಳತೆ ಇದ್ದರೆ, ನಾವು ಪರಸ್ಪರ ಪ್ರೀತಿಯಿಂದ ಬದುಕಿದರೆ ಬಾಳೆ ಬಂಗಾರ ಆಗ್ತು ಅಂತ ಈ ಮೂಲಕ ಹೇಳ ಬಯಸ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಈಗ ಬರ್ತಕ್ಕಂಥ ಚುನಾವಣೆ ಕೂಡ ನಮ್ಮೆಲ್ಲರನ್ನೂ ಒಂದುಗೂಡ್ಸೋಕ್ಕೆ ಬರ್ತಾ ಇದೆ. ಇಲ್ಲೂ ಕೂಡ ನಾವು ಮತದಾರರು ಯಾವುದೇ ಥರ ಬೇಸರ ಮಾಡಿಕೊಳ್ಳಾರ್ದೆ ಪ್ರತಿಯೊಬ್ಬರು ಕೂಡ ಆ ದಿನ ನಮ್ಮ ಅಧಿಕಾರವನ್ನು, ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾವಿರ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ನಮ್ಮ ಮತದಾನವನ್ನು ಮಾಡುವ ಮೂಲಕ ನಮ್ಮ ಹಬ್ಬಗಳಿಗೆ ಒಂದು ಅರ್ಥವನ್ನು, ನಿಜವಾದ ಅರ್ಥವನ್ನು ಕಲ್ಪಿಸೋಣ. ಯಾರು ಯಾವ ಪಕ್ಷ ಅನ್ನೋದು ಮುಖ್ಯ ಅಲ್ಲ, ಯಾರು ದೇಶದ ಹಿತವನ್ನು ಬಯಸ್ತಾರೋ ಅವ್ರಿಗೆ ಖಂಡಿತವಾಗಿಯೂ ಮತದಾನ ಮಾಡಿ ಅಂತ ಈ ಮೂಲಕ ಕೂಡ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ.